ನಮಸ್ಕಾರ, ನಾವು ಬಣ್ಣಾರೇಟೆಯಿಂದ ಸ್ವಾಮಿ ಅಂತ. ಈ ಹಾರಗದ್ದೆ ಪಂಚಾಯತಲ್ಲಿ ನೀವೇ ನೋಡಿ, ನಾವು ಎಷ್ಟು ಸತಿ ಬಂದ್ರಲ್ಲೂ ಇವರೆಲ್ಲ ಸಿಕ್ಕೋದಿಲ್ಲ. ಉತ್ತರ ಯಾವ ಥರ ಕೊಡ್ತಾ ಇದ್ದಾರೆ ನೀವೇ ನೋಡಿ. ಯಾವ ಥರ ಡ್ಯೂಟಿ ಮಾಡ್ತಾರೆ ಅಂತ ಕೇಳಿ. ಎಲ್ಲಿ ಕೇಳಿದ್ರೆ ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ, ಇದನ್ನೇ ಹೇಳ್ತಾ ಇದ್ದಾರೆ. ದಯವಿಟ್ಟು ನೀವೇ ನೋಡಿ. ನಮಸ್ಕಾರ, ನಾವು ನಾವು ಹಾರಗದ್ದೆ ಪಂಚಾಯತಿಯಿಂದ ನೋಡಿ, ಯಾವಾಗ ನೋಡಿದ್ರಲ್ಲೂ ಹಾರಗದ್ದೆ ಪಂಚಾಯತಿಯಲ್ಲಿ ನೋಡಿ ಸ್ವಾಮಿ, ಟೈಮು ಎಷ್ಟಾಗಿದೆ ನೋಡಿ. ಒಬ್ಬರು ಈ ಚೇರಲ್ಲಿ ಇರೋದಿಲ್ಲ. ನಾವು ಯಾವಾಗ ಬಂದ್ರಲ್ಲೂ ಇದ್ದಾರಮ್ಮ ಯಾರಣ್ಣ ನೋಡಿ, ಈ ಚೇರ್ಗಳೆಲ್ಲ ನೋಡಿ ಒಬ್ಬರೂ ಇಲ್ಲ.
ಇದ್ದಾರೆ.
ಹಾಂ, ಮುನಿರಂಗಪ್ಪ ಅವರು ಸೆಕ್ರೆಟರಿ ಇಲ್ವಾ ಸರ್?
ಇಲ್ಲ ಇಲ್ಲ, ಈಗ ಆಚೆ ಹೋದ್ರು ನೋಡಿ ಈಗ ಬಾತ್ರೂಮ್ಗೆ.
ಪಿ ಡಿ ಅವರು
ಪಿ ಡಿ ಅವರು ಮೀಟಿಂಗು
ಹಾಂ, ಯಾವಾಗ ನೋಡಿದ್ರೆ ಬಂದು ಇರೋದೇ ಅಲ್ವಲ್ಲ ಸರ್?
ಮೇಲೆ, ಅವರು ಮೇಲೆ ಚೇಂಬರು.
ಮೇಲೆ ನೋಡಿಕೊಂಡೇ ಬಂದೆ.
ಹಾಂ, ಯಾವ ಬೆಳಗ್ಗೆ ಬಂದರೆ ಸಂಜೆ ಗಂಟೆ ಇರ್ತಾರಲ್ವ?
ಹಾಂ ಹಾಂ ನೋಡಿ ಯಾವ ಚೇರ್ ಎಲ್ಲ ನೋಡಿ. ಹಾಂ, ಅವ್ರು ಬರೋ ಟೈಮ್ ಎಷ್ಟು ಹೇಳಿ ಸರ್?
ಹತ್ತು ಗಂಟೆ,
ಹಾಂ, ಇವಾಗ ಟೈಮ್ ಎಷ್ಟು ಸರ್?
ಹತ್ತು ಗಂಟೆ. ಇವತ್ತು ರಜಾ ಅಲ್ವಾ, ಜೆಡ್ ಪಿ ಮೀಟಿಂಗು.
ಹಾಂ ಹಾಂ ಇಲ್ಲ, ಅವ್ರಿಗೂ
ನೀವಲ್ಲ, ನೀವು ಅವ್ರು ಇಲ್ದಾಗ ಬಂದಾಗ ಏನು ಮಾಡೋಕ್ಕಾಗುತ್ತೆ ಹೇಳಿ? ಹೊರಗಡೆ ಹೋಗಿರ್ತಾರೆ, ಫೀಲ್ಡ್ ಫೀಲ್ಡ್ಗೆ ಹೋಗಿರ್ತಾರೆ.
ಅವರೆಲ್ಲ ವಾಸ ಎಲ್ಲಿದ್ದಾರೆ? ವಾಸ ಎಲ್ಲಿದ್ದಾರೆ? ಲೆಟ್ರ್ ಹಾಕಿದ್ವಿ, ಅದಕ್ಕೇನಿಲ್ಲ. ಎಲ್ಲಿ ಇವರು ಸೆಕ್ರೆಟರಿ ಅವರು ಎಲ್ಲಿದ್ದಾರೆ?
ಎಲ್ಲ ಬಾತ್ರೂಮ್ ಸೆಕ್ರೆಟರಿ ಅಂತ ಕರಿಯಮ್ಮ.
ಕರಿಯಮ್ಮ, ಸೆಕ್ರೆಟರಿ ಕರಿಯಮ್ಮ. ಮೊನ್ನೆನೇ ಬಂದು ಹೇಳ್ಬಿಟ್ಟು ಹೋಗಿದ್ದೀನಿ, ನಾನು ಬರುವಾಗೆಲ್ಲ ಪಿ ಡಿ ಒ ಸಿಗೋದಿಲ್ಲ. ಹಾಂ ನೋಡಿ, ಒಂದು ಚೇರಲ್ಲಿ ಒಬ್ಬರು ಇಲ್ಲ. ಹ್ಞೂ
ಚೇರಲ್ಲಿ ಅಂದ್ರೆ ಕೆಲಸ ಮಾಡ್ತಾ ಇರ್ತೀವಿ ನಾವು. ಈಗ ನೀವು ಬಂದು ನಿಂತಿದ್ದೀರ ಇಲ್ವಾ?
ಕೆಲಸ ಅಂದರೆ ಎಲ್ಲಿ ಸರ್? ನೋಡಿ, ನಾವು ಬಂದಾಗಿಂದ ಒಂದು ಸತಿ ಇಲ್ಲ.
ಬಂದು ನಿಂತಿದ್ದಾರೆ ಇಲ್ವಾ?
ಹಾಂ, ಇದ್ದಾರಾ ನೋಡಿ. ನಮಸ್ಕಾರ. ನೋಡಿ, ಇವರು ವಾಸ ಇರೋದು ಎಲ್ಲಿದ್ದಾರೆ ಅಂದ್ರೆ ನಾವು ಮಾಹಿತಿ ಹಕ್ಕಿಲ್ಲಿ ಕೇಳಿದ್ವಿ, ಅದನ್ನು ಅವರು ಕೊಡ್ತಾ ಇಲ್ಲ. ಇಲ್ಲಿ ನಮ್ಮ ಪ ಗ್ರಾಮಕ್ಕೆ ಸೇರೋ ಜಾಗದಲ್ಲಿ ಇರಬೇಕು. ಪಿ ಡಿ ಅವರು ಎಲ್ಲಿದ್ದಾರೆ ಯಾವುದೂ ಗೊತ್ತಾಗೋದಿಲ್ಲ. ಮಾಹಿತಿಯಲ್ಲಿ ಕೇಳಿದ್ರಲ್ಲೂ ಕೊಡೋದಿಲ್ಲ. ಲೆಟ್ರ್ ಹಾಕಿದ್ದೀವಿ, ಅದಕ್ಕೆ ಏನು ಪತಿ ಅದಕ್ಕೇನು ಇದು.
ಎಲ್ಲೋದ್ರು ಕುಮಾರನಹಳ್ಳಿ ಹತ್ರ ಅದು ಯಾವ್ದೋ ಒಂದು ಕಾಲು ಹೊಡಿತಿದಾರೆ, ಅಲ್ಲಿ ಹೋಗ್ತಾ ಇದಾರೆ ಸೆಕ್ರೆಟ್ರಿ ಅವರು.
ಯಾರು ಸೆಕ್ರೆಟರಿ ಹೋಗ್ತಾ ಇದ್ದಾರಾ?
ಹಾಂ, ಈಗ ಇಲ್ಲೇ ಹೋದ್ರಲ್ಲ ನೀವು, ಹಿಂಗೆ ಬಂದಾಗ ಹಿಂಗೆ ಹೋದ್ರಲ್ಲ ಹೊರಗಡೆ.
ಹ್ಞೂ ಹಾಂ ನೋಡಿ, ಹಾಂ ಈ ಥರ ಎಲ್ಲ ಇದೆ. ಒಬ್ಬರು ಇರೋದಿಲ್ಲ. ಬರುವಾಗೆಲ್ಲ ನಾನು ಬಂದು ನೋಡ್ತಾ ಇದ್ದೀನಿ, ಒಬ್ಬರು ಇರೋದಿಲ್ಲ. ನೋಡಿ, ಪಿ ಡಿ ಅವನು ಇರೋದಿಲ್ಲ. ಅವ್ರ ವಾಸ ಎಲ್ಲಿದ್ದಾರೆ ಗೊತ್ತಾ ಸರ್?
ಇಲ್ಲ ಇಲ್ಲ ಇಲ್ಲ
ಸೆಕ್ರೆಟರಿ ಅವರು ಎಲ್ಲಿ ಮನೆ ಎಲ್ಲಿ ಮಾಡಿದ್ದಾರೆ?
ಇಲ್ಲ, ಮರ್ಸೂರೆ.
ಹತ್ರನೇ ಪಂಚಾಯತ್ ಇಲ್ಲೇ ಇದೆ.
ಮರಸೂರು ಮರಸೂರು ಇಲ್ಲಿ ಇಲ್ಲಿ ಸೇರ್ತೈತಾ? ಮರಸೂರು ಇಲ್ಲಿ ಬರೋಲ್ಲವಲ್ಲ, ಹಾರಗದ್ದೆ ಪಂಚಾಯತ್ ಸೇರೋದಿಲ್ವಲ್ಲ ಮರಸೂರು.
ಅಲ್ಲ ಸರ್, ಅವರು ಮಾಮೂಲಿ ಟೈಮ್ ಬರ್ತಾರಲ್ಲ ಇಲ್ಲೇ.
ಹ್ಞೂ ಇಲ್ಲ, ಮನೆ ಎಲ್ಲಿ ಮಾಡಬೇಕು ಅಂತಿದೆ ಸರ್? ಈ ಪಂಚಾಯತ್ ಸೇರಿರೋ ಜಾಗದಲ್ಲಿ ತಾನೇ ಮನೆ ಮಾಡಬೇಕು ಅವರಿಬ್ಬರು. ಹ್ಞೂ ನಾವು ಕೆ ಆರ್ ಎಸ್ನವ್ರು ಅಂತೇಳಿ ನೋಡೋಣ. ಈ ಸತಿ ನಾನು ಇದು ಲೈವ್ ಮಾಡ್ತೀನಿ. ಹಾಂ, ಹಾಕಿದ್ದೀನಿ ಲೈವಲ್ಲಿ. ಹೇಳಿ ಅವ್ರಿಗೆ, ಅವ್ರಿಗೂ ಬರ್ತೈತೆ.